ಕವಿತೆಯ ಶೀರ್ಷಿಕೆ NatagamanaMatenamana, ಒಂದು Atmakavithe. ಲಟಪಟ ಲಟಪಟ ಮಗ್ಗದ ಸಂಗೀತ, ಲಟಪಟ ಲಟಪಟ ಮಗ್ಗದ ಸಂಗೀತ, ಚಿಟಪಟ ಚಿಟಪಟ ಮಳೆಯ ಸ್ವಾಗತ, ಚಿಟಪಟ ಚಿಟಪಟ ಮಳೆಯ ಸ್ವಾಗತ. ಅರ್ಕಾವತಿ ಹೊಸ ಹೊನ್ನೀರ ಗಮಲು, ಅರ್ಕಾವತಿ ಹೊಸ ಹೊನ್ನೀರ ಗಮಲು, ಮಹಾದೇವಿ ಹೆತ್ತ ಕಂದನಾಗ ಅಳಲು, ಮಹಾದೇವಿ ಹೆತ್ತ ಕಂದನಾಗ ಅಳಲು. ಅಮ್ಮನ ಕರುಳದು ಸಂಕಟದಿ ಮಿಡಿದು, ಅಮ್ಮನ ಕರುಳದು ಸಂಕಟದಿ ಮಿಡಿದು, ಅಜ್ಜಿಯ ಸಲಹೆಯ ಉಪಾಯ ಹೊಳೆದು, ಅಜ್ಜಿಯ ಸಲಹೆಯ ಉಪಾಯ ಹೊಳೆದು, ಸುರಿದಂತ ಮಳೆ ನೀರ ಒಳ್ಳೆಯಲ್ಲಿ ಕೊಡಲು, ಸುರಿದಂತ ಮಳೆ ನೀರ ಒಳ್ಳೆಯಲ್ಲಿ ಕೊಡಲು, ಹರ್ಷದಿಂದ ಕಂದನಾಗ ಕಿಲಕಿಲನೆ ನಗದು, ಹರ್ಷದಿಂದ ಕಂದನಾಗ ಕಿಲಕಿಲನೆ ನಗದು. ನಲಿದಾಡೋ ನಗುಮೊಗದ ಮಗುವನ್ನು ಕಂಡು, ನಲಿದಾಡೋ ನಗುಮೊಗದ ಮಗುವನ್ನು ಕಂಡು, ನಟರಾಜ ನಿನ್ನೆಸರೆಂದರು ದೊಡ್ಡಪ್ಪ ಅಂದು, ನಟರಾಜ ನಿನ್ನೆಸರೆಂದರು ದೊಡ್ಡಪ್ಪ ಅಂದು. ಹೆಸರು ಕರೆದ ದಿನವೇ ನಾಮಕರಣ, ಹೆಸರು ಕರೆದ ದಿನವೇ ನಾಮಕರಣ, ಮಾಡಿರಲಿಲ್ಲ ಹೋಳಿಗೆ ಹೂರಣ, ಮಾಡಿರಲಿಲ್ಲ ಹೋಳಿಗೆ ಹೂರಣ. ಶಾಸ್ತ್ರವಿಲ್ಲ ಸ್ತೋತ್ರವಿಲ್ಲ ಉಸಿರಿದ್ದೇ ಹೆಸರು, ಶಾಸ್ತ್ರವಿಲ್ಲ ಸ್ತೋತ್ರವಿಲ್ಲ ಉಸಿರಿದ್ದೇ ಹೆಸರು, ಜನರಿಲ್ಲ ಧನವಿಲ್ಲ ಸೂರ್ಯ ಚಂದ್ರ ದೇವರು, ಜನರಿಲ್ಲ ಧನವಿಲ್ಲ ಸೂರ್ಯ ಚಂದ್ರ ದೇವರು. ಜಂತೆ ಮನೆ ಸೋರದಂತೆ ಮೇಲೊಂದು ತಗಡು, ಜಂತೆ ಮನೆ ಸೋರದಂತೆ ಮೇಲೊಂದು ತಗಡು, ಹಟ್ಟಿಯಲ್ಲಿ ಕರಿಬೇವ ಮರದ ನೆರಳ ಸೊಗಡು, ಹಟ್ಟಿಯಲ್ಲಿ ಕರಿಬೇವ ಮರದ ನೆರಳ ಸೊಗಡು. ಅಂಗಳದಿ ಚಿಲಿಪಿಲಿ ಗುಬ್ಬಿಯ ಗೂಡು, ಅಂಗಳದಿ ಚಿಲಿಪಿಲಿ ಗುಬ್ಬಿಯ ಗೂಡು, ಗಿಲಕಿ ಶಬ್ದದ ಗೊರವಂಕವ ನೋಡು, ಗಿಲಕಿ ಶಬ್ದದ ಗೊರವಂಕವ ನೋಡು. ಅಲ್ಲೋಡು ಕಾಗೆ ಇಲ್ಲೋಡು ಹದ್ದು, ಅಲ್ಲೋಡು ಕಾಗೆ ಇಲ್ಲೋಡು ಹದ್ದು, ಕೆಂದುಟಿಯ ಮಗು ಅಮ್ಮನ ಮುದ್ದು, ಕೆಂದುಟಿಯ ಮಗು ಅಮ್ಮನ ಮುದ್ದು. ನೀಲಿ ಆಗಸದಲ್ಲಿ ತೇಲೋ ಬಿಳಿ ಮೋಡ, ನೀಲಿ ಆಗಸದಲ್ಲಿ ತೇಲೋ ಬಿಳಿ ಮೋಡ, ಚುಕ್ಕೆಯಂತಾಗುವ ಗರುಡ ನೀನೋಡ, ಚುಕ್ಕೆಯಂತಾಗುವ ನೀ ನೋಡ, ಬೆಳೆದಿಹುದು ಮಲ್ಲಿಗೆ ತುಳಸಿ ದಾಸಿವಾಳ, ಬೆಳೆದಿಹುದು ಮಲ್ಲಿಗೆ ತುಳಸಿ ದಾಸಿವಾಳ, ಹಟ್ಟಿಯನ್ನ ಪ್ರಪಂಚ ಬಂತು ಗಿಡಿ ಪಾರಿವಾಳ, ಹಟ್ಟಿಯನ್ನ ಪ್ರಪಂಚ ಬಂತು ಗಿಡಿ ಪಾರಿವಾಳ. ಅಂದು ಜಗವೆಲ್ಲ ನನ್ನದೇ ನಾನೇ ಜಗವು, ಅಂದು ಜಗವೆಲ್ಲ ನನ್ನದೇ ನಾನೇ ಜಗವು, ಅಮ್ಮನ ಮಡಿಲೆನಗೆ ಸ್ವರ್ಗ ಸಮಾನವು, ಅಮ್ಮನ ಮಡಿಲೆನಗೆ ಸ್ವರ್ಗ ಸಮಾನವು. ಬಡವಿ ಅಮ್ಮನ ಕಿರಿಮಗನು ನಾನು, ಬಡವಿ ಅಮ್ಮನ ಕಿರಿಮಗನು ನಾನು, ಭೂಮಿಗೆ ತಂದ ನನ್ನಮ್ಮ ಕಾಮಧೇನು, ಭೂಮಿಗೆ ತಂದ ನಮ್ಮ ಕಾಮಧೇನು. ಹೇಳದೋದಳು ಬಾರದೂರಿಗೆನ್ನ ತಾಯಿ, ಹೇಳದೋದಳು ಬಾರದೂರಿಗೆನ್ನ ತಾಯಿ, ನನ್ನೆದೆಯ ಮಿಡಿತದಲ್ಲಿ ನೆಲೆ ನಿಂತ ಮಾಯಿ, ನನ್ನೆದೆಯ ಮಿಡಿತದಲ್ಲಿ ನೆಲೆ ನಿಂತ ಮಾಯಿ. ಮೊಗ ನೀಡಿದಳು ಜಗ ನೀಡಿದಳು, ಮೊಗ ನೀಡಿದಳು ಜಗ ನೀಡಿದಳು, ಪಂಚಭೂತದೊಳು ಲೀನವಾದಳು, ಪಂಚಭೂತದೊಳು ಲೀನವಾದಳು. ಮಣ್ಣು ಮಳೆ ಬಿಸಿಲು ಗಾಳಿ ಆಗಸದಲ್ಲಿ, ಮಣ್ಣು ಮಳೆ ಬಿಸಿಲು ಗಾಳಿ ಆಗಸದಲ್ಲಿ, ಸಲಹುತಿಹಳು ಮಗುವನ್ನು ಪ್ರೀತಿಯಲ್ಲಿ, ಸಲಹುತಿಹಳು ಮಗುವನ್ನು ಪ್ರೀತಿಯಲ್ಲಿ. ಧನ್ಯವಾದ.